Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಮಸಾಲೆ ಹಾಕಲಾರ್ದೆ, ಯಾವ ಥರದ ಮಸಾಲೆಯನ್ನು ಬಳಸದೇ ಒಂದು ಹುಳಿ ಮಾಡೋದು ಅಥವಾ ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದಿಷ್ಟು ತೊಗರಿ ಬೇಳೆ ಏನು ಮಾಡಿದ್ದೀನಿ, ನೆನೆಯಾಕೆ ಇಟ್ಕೊಂಡಿದ್ದೀನಿ ನಾನು. ಆಮೇಲೆ ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಈರುಳ್ಳಿ ಸೊಪ್ಪು, ಮೆಂತ್ಯ ಸೊಪ್ಪು, ಸ್ವಲ್ಪ ಒಂದು ಕ್ಯಾರೆಟು, ಒಂದು ಟೊಮ್ಯಾಟೊ, ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ, ಎರಡು ಒಣಮೆಣ್ಸಿನ್ಕಾಯಿ. ಇಷ್ಟಾದರೆ ಸಾಕು. ಇದನ್ನೆಲ್ಲ ಹಾಕಿಬಿಟ್ಟು ನಾನು ಏನು ಮಾಡ್ತೀನಿ, ಬೇಳೆಯಲ್ಲಿ ಇದನ್ನೆಲ್ಲ ಹಾಕ್ಬಿಡ್ತೀನಿ. ಸಣ್ಣದಾಗಿ ಇದನ್ನು ಹೆಚ್ಕೊಂಡು ತೊಳ್ಕೊಂಡು ಹಾಕಿಬಿಟ್ಟು ಒಂದು ನಾಲ್ಕು ವಿಸಲು ಮಾಡ್ತೀನಿ. ಮಾಡಿ ಆಮೇಲೆ ಅದನ್ನು ಹೆಂಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ ನಿಮ್ಗೆ. ನಾನು ಇಟ್ಟಿದ್ನೆಲ್ಲ ಎಲ್ಲ ಬೇಳೆ ಮತ್ತು ತರಕಾರಿ ಬೆಂದಿದೆ, ಇದು ಕುದೀತಾ ಇದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಇದೊಂದು ಒಗ್ಗರಣೆ ಕೊಟ್ಟಿದ್ದೀನಿ ನಾನು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಎಣ್ಣೆ, ಆಮೇಲೆ ಒಂದು ಒಣ ಮೆಣಸಿನ್ಕಾಯಿ, ಒಂದು ಹಸಿ ಮೆಣಸಿನ್ಕಾಯಿ. ಆಮೇಲೆ ಬೇಕಂದರೆ ನೀವು ಇಲ್ಲಿ ಬೆಳ್ಳುಳ್ಳಿ ಹಾಕ್ಕೋಬೋದು. ನಾನು ಬೆಳ್ಳುಳ್ಳಿ ಬದಲಾಗಿ ಇಲ್ಲಿ ಹಿಂಗೆ ಹಾಕಿದ್ದೀನಿ. ಇದಕ್ಕೊಂದು ಬೇಕಂದರೆ ನೀವು ನಿಂಬೆಹಣ್ಣು ಹಿಂಡ್ಕೊಂಡು ಬಿಡೋದು, ಹಿಂಡ್ಕೊಂಡು ನೋಡಿ. ಈಗ ಇದಕ್ಕೆ ಸಣ್ಣದಾಗಿ ತುರಿದ ಈ ಕೊಬ್ಬರಿ, ಹಸಿ ಕೊಬ್ಬರಿ ತುರಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಾಕ್ಬೇಕಷ್ಟೇ, ಭಾಳ ಹಾಕಬಾರ್ದು. ನೋಡಿ, ಮಸಾಲೆ ಇಲ್ಲದೆ ಹುಳಿ ರೆಡಿಯಾಗಿದೆ. ಈ ರೀತಿ ಮಾಡ್ಕೋಬೇಕು. ನೀವು ಟ್ರೈ ಮಾಡಿ ಟ್ರೈ ಮಾಡಿ ನೋಡಿ. ಚಲೋ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. ನೋಡಿ, ಈಗ ಸ ಯಾವ ಮಸಾಲೆ ಇಲ್ಲದೇ ಸಾಂಬಾರು ಅಥವಾ ಹುಳಿ ರೆಡಿಯಾಗಿದೆ. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you very much for watching my channel. Thank you.